Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತೇನಂತ ಹೇಳಿದ್ರೆ ನಂಜನಗೂಡ್ಗೆ ಹೊರಟಿದ್ವಿ ಎಲ್ಲರೂ. ಸೊ ಆಲ್ರೆಡಿ ದೇವ್ರ ಪೂಜೆ ಎಲ್ಲ ಮಾಡಿ ಮನೆ ಕೆಲಸ ಎಲ್ಲ ಮುಗಿಸಿ ಹೊರಡ್ತಾ ಇದ್ದೀವಿ. ಇನ್ನು ಎಷ್ಟೊತ್ತಾಗುತ್ತೆ, ಇನ್ನು ಲೇಟ್ ಆದರೆ ಬಿಸಿಲಾಗ್ಬಿಡುತ್ತೆ ಅಂತ ಇನ್ನೂ ಸ್ವಲ್ಪ ಬೇಗ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ಅಷ್ಟರಲ್ಲೂ ಸ್ವಲ್ಪ ಲೇಟಾಗಿ ಆಲ್ರೆಡಿ ಬಿಸಿಲು ಬಂದೇ ಬಿಟ್ಟಿದೆ. ಏನಕ್ಕಂದರೆ ಇವಾಗ ಬಿಸಿಲು ಜಾಸ್ತಿ ಇರೋದ್ರಿಂದ ಓಡಾಡೋದು ಕಷ್ಟ ಅಂತ ಹೇಳಿ ಸ್ವಲ್ಪ ಬೇಗ ಹೋಗೋಣ ಅಂತ ಅಂದ್ಕೊಂಡ್ವಿ. ಆದರೂ ಲೇಟ್ ಆಗೋಯ್ತು.
ಹಾಗೆ ಫ್ರೆಂಡ್ಸ್, ನಂಜನಗೂಡು ರೀಚ್ ಆದ್ವಿ. ಇವಾಗ ದೇವಸ್ಥಾನದ ಕಡೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟಿದ್ವಿ. ನಾವು ಬಂದಿದ್ದು ಬಸ್ಸಲ್ಲಿ. ಸೊ ಬಸ್ಸು ಡೈರೆಕ್ಟಾಗಿ ದೇವಸ್ಥಾನದ ಎದುರುಗಡೆ ನಿಲ್ಲಿಸಿತ್ತು. ಇಲ್ಲಾಂದರೆ ಸ್ಟ್ಯಾಂಡಲ್ಲಿ ಇಳಿದ್ರೆ ನಾವು ಸ್ವಲ್ಪ ವಾಕ್ ಮಾಡಿಕೊಂಡು ಇಲ್ಲ ಆಟೋದಲ್ಲೇ ಬರಬೇಕಾಗುತ್ತೆ ದೇವಸ್ಥಾನದ ಹತ್ರ. ಸೊ ನಾವು ಏನಂದರೆ ದೇವಸ್ಥಾನದ ಹತ್ರ ಸ್ಟಾಪ್ ಕೊಡುತ್ತಲ್ವ, ಆ ಬಸ್ಸಲ್ಲೇ ಬಂದಿದ್ದು. ಸೊ ಅಲ್ಲಿಂದ ಇಳಿದು ಡೈರೆಕ್ಟ್ ನಡ್ಕೊಂಡು ಹೋಗ್ತಾ ಇದ್ದೀವಿ ದೇವಸ್ಥಾನದ ಹತ್ರ. ಹಾಗೆ ತುಂಬ ರಶ್ ಇದೆಯೋ ಏನೋ ಅಂತ ಅಂದ್ಕೊಳ್ತಾಯಿದ್ದೆ. ಬಟ್ ಅಷ್ಟೊಂದೇನು ಏನೂ ರಶ್ ಇರಲಿಲ್ಲ. ಆರಾಮ್ಸೆ ನೀಟಾಗಿ ದರ್ಶನ ಆಯಿತು. ಸೊ ನಾವಿವಾಗ ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ಅದು ಬೆಳ್ಳಿದು ಏನಾದರೂ ಹರಕೆ ಇದ್ದರೆ ಶರೀರ ಆಗಿರ್ಬೋದು, ನಾಗರ ಸೆಡೆ ಆಗಿರ್ಬೋದು, ಅದನ್ನೆಲ್ಲ ತೆಗೆದುಕೊಡ್ತಾರೆ ದೇವರಿಗೆ. ಸೊ ನಾವು ಅದನ್ನು ಹಾಕೋಣ, ಅದು ಹೆಲ್ತ್ ಏನಾದರೂ ಹುಷಾರಿಲ್ಲ ಅಂದರೆ ಹರ್ಸ್ಕೊಳ್ಳೋದು ಇಲ್ಲಿ ನಂಜನಗೂಡಿಗೆ ಶರೀರನೋ ನಾಗರ ಸೆಡೆನೋ ಏನೋ ಒಂದು ತೆಗೆದುಕೊಡ್ತೀವಿ ಬೆಳ್ಳಿದು ಅಂತ ಅಂದ್ಬಿಟ್ಟು. ಇವಾಗ ಹೂವು ತೊಗೊಳ್ತಾ ಇದ್ದೀನಿ. ಹೂವು ಇಲ್ಲಿ ಸ್ವಲ್ಪ ರೇಟೆಲ್ಲ ಕಡಿಮೆ ಇದೆ, ಪರವಾಗಿಲ್ಲ. ಅದನ್ನೆಲ್ಲ ಹಾಗೆ ನಾನು ಹೇಳ್ದಾಗೆ ಹರಕೆ ತೀರಿಸ್ಲಿಕ್ಕೆ ಅದು ಬೆಳ್ಳಿದು ತೊಗೊಳ್ತೀವಿ ಅಂತ ಹೇಳ್ದೆ ಅಲ್ವಾ, ಸೊ ಅದನ್ನು ತೆಗೆದುಕೊಂಡು ಒಳಗಡೆ ಹೋಗ್ತಾ ಇದ್ದೀವಿ. ಸೊ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀನಿ ನಾನು. ದೇವಸ್ಥಾನ ಫುಲ್ ನಾವು ವೀಡಿಯೋ ಮಾಡೋ ಪರ್ಮಿಷನ್ ಇಲ್ಲ. ಸೊ ಸ್ವಲ್ಪನೇ ನಾನು ವೀಡಿಯೋ ಮಾಡ್ಕೊಂಡಿರೋದು. ಏನಕ್ಕಂದರೆ ಮುಂಚೆ ಸ್ವಲ್ಪ ಮಾಡ್ಕೊಳ್ತಾ ಇದ್ವಿ ಸುತ್ತ ಇದ್ದಿದ್ದೆಲ್ಲ. ಬಟ್ ಇತ್ತೀಚೆಗೆ ಏನಂತ ಹೇಳಿದ್ರೆ ಅದಕ್ಕೆ ಪರ್ಮಿಷನ್ ಇಲ್ಲ. ಎಲ್ಲ ಕಡೆನೂ ಹಾಗೆ ಆಗುತ್ತೆ ದೇವಸ್ಥಾನಗಳಲ್ಲಿ ಇತ್ತೀಚೆಗೆ, ಯಾವುದೇ ಫೋಟೋ ಏನೂ ತೆಗಿಯೋಂಗಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ದೇವಸ್ಥಾನ ಗರ್ಭಗುಡಿಲಿ ನಾವು ದೇವ್ರ ದರ್ಶನ ಮಾಡ್ಕೊಂಡು ಇಲ್ಲಿ ನೋಡಿದ್ರಲ್ಲ, ಅದು ಗಣೇಶಂದು ಅಲ್ಲೇ ಒಳಗಡೆ ಬೆಣ್ಣೆ ಅಲಂಕಾರ ಮಾಡಿದರು ವಿಶೇಷವಾಗಿ. ಸೊ ಅದನ್ನು ಕೂಡ ನೋಡ್ಕೊಂಡ್ವಿ. ಆಮೇಲೆ ಪ್ರಸಾದ ಏನಂದರೆ ನಮಗೆ ದರ್ಶನ ಬೇಗ ಆಗೋಯ್ತು, ಬಟ್ ಪ್ರಸಾದ ಸ್ವಲ್ಪ ಲೇಟ್ ಆಯಿತು. ಅಂದರೂ ಮಾಡ್ಕೊಂಡು ಹೋಗೋಣ, ಇನ್ನು ಹಾಫ್ ಆನ್ ಅವರ್ ಅಲ್ವಾ, ದೇವಸ್ಥಾನಕ್ಕೆ ಬಂದಿದ್ದೀವಿ ಹೇಗಿದ್ರು ಅಂತ ಹೇಳಿಬಿಟ್ಟು. ಹಾಗೆ ಫ್ರೆಂಡ್ಸ್, ಇದು ಬಂದು next day vlog. Next day ವ್ಲಾಗಲ್ಲಿ morning routine ನಾನು ಅದೇ ತೋರಿಸ್ತಾ ಇದ್ದೀನಿ. ಏನಂತ ಹೇಳಿದ್ರೆ ಮಾರ್ನಿಂಗ್ ಟಿಫನ್ ಬಂದು ಪೊಂಗಲ್ ಮಾಡಿದ್ದೆ, ಜೊತೆಗೆ ನಾನು ಪಲ್ಯ ಕೂಡ ಮಾಡ್ತಾಯಿದ್ದೀನಿ. ಹಸ್ಬೆಂಡ್ ಬಾಕ್ಸ್ ಕಟ್ಟಬೇಕಿತ್ತು. ಇವಾಗಂತೂ ಸಖತ್ ಬಿಸಿಲಿರೋದ್ರಿಂದ ಮಧ್ಯಾಹ್ನ ಎಲ್ಲ ಅಡುಗೆ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮಾರ್ನಿಂಗ್ ಎಷ್ಟಾಗುತ್ತೆ ಅಷ್ಟು ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ರೈಸು ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಸೊ ಇವಾಗ ನೋಡ್ತಾ ಇರ್ಬೋದು, ತೊಂಡೆಕಾಯಿ ಆಲೂಗಡ್ಡೆ ಹಾಕಿ ಸಾಂಬಾರು ಕೂಡ ಮಾಡಿದ್ದೀನಿ. ಮಾರ್ನಿಂಗ್ ಟಿಫನ್ ಮಾಡಬೇಕಾದ್ರೇ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ, ಸಾಂಬಾರು ಮಾಡಿಟ್ಬಿಡ್ತಾ ಇದ್ದೀನಿ.
ಆಮೇಲೆ ಎಲ್ಲ ನಾನು ಅಡುಗೆ ಕೆಲಸಗಳೆಲ್ಲ ಮುಗಿಸಿದಾಯಿತು. ಸೊ ಟಿಫನ್ ಕೂಡ ನಾವು ಮಾಡಿದ್ವಿ. ಟಿಫನ್ ಎಲ್ಲ ಮಾಡಾದ್ಮೇಲೆ ಟೀ ಕುಡಿಯೋಣ ಅಂತ ಅಂದ್ಕೊಂಡು, ಟೀ ಈಗ ಅಷ್ಟೊಂದು ಬೇಡ, ಚೆನ್ನಾಗಿ ಈ ಶೆಕೆಯಲ್ಲಿ ಕುಡಿಯೋಕ್ಕೂ ಆಗಲ್ಲ, ಲೆಮನ್ ಟೀ ಮಾಡ್ಕೊಳ್ಳೋಣ, ಡೈಜೆಷನ್ನು ಚೆನ್ನಾಗಾಗುತ್ತೆ ಮತ್ತು ಹೆಲ್ದಿನೂ ಅಂತ ಅಂದ್ಬಿಟ್ಟು ನಾನು ಲೆಮನ್ ಟೀ ಮಾಡ್ತಾಯಿದ್ದೀನಿ ನನಗೂ ಹಸ್ಬೆಂಡ್ಗೂ. ಆಲ್ಮೋಸ್ಟ್ ನಂದು ಏನಂದರೆ ಕೆಲಸಗಳೆಲ್ಲ ಮುಗ್ದಿದೆ. ಸ್ವಲ್ಪ ಟೀ ಕುಡಿದ್ಬಿಟ್ಟು ರಿಲ್ಯಾಕ್ಸ್ ಆಗೋಣ, ಇಷ್ಟೊತ್ತು ಮಾಡಿದೆ. ನಾನು ಹೇಳ್ದಾಗೆ ನಿಮಗೆ ಟಿಫನ್ ಆಗಿರ್ಬೋದು ಮತ್ತು ಸಾಂಬಾರು ಹಾಗೆ ಪಲ್ಯ ಎಲ್ಲ ಒಟ್ಟಿಗೆ ಮಾಡಿಟ್ಟಿದ್ದೀನಿ. ನನಗೆ ಅಡುಗೆ ಮನೆಯಲ್ಲೇ ಸುಮಾರು ಹೊತ್ತು ಕೆಲಸ ಹಿಡೀತು ಅಂತಲೇ ಹೇಳ್ಬೋದು. ಸೊ ಈಗ ತಾನೇ ಎಲ್ಲ ಕೆಲಸ ಮುಗ್ದಿರೋದ್ರಿಂದ ಸ್ವಲ್ಪ ಟೀ ಮಾಡ್ಕೊಳ್ಳೋಣ, ರಿಲ್ಯಾಕ್ಸ್ ಆಗುತ್ತೆ. ಅದು ಹೆಂಗೆ ಅಂದರೆ ಸ್ವಲ್ಪ ಹೊತ್ತು ಇಬ್ಬರು ಟೀ ಕುಡಿತಾ ಹಸ್ಬೆಂಡ್ ಮತ್ತು ನಾನು ಸ್ವಲ್ಪ ಹೊತ್ತು ಮಾತಾಡ್ತಾ ಕೂತ್ಕೊಳ್ತೀವಿ, ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ. ಸೊ ಇವಾಗ ಅದನ್ನು ಟೀ ಗ್ಲಾಸಲ್ಲಿ ಹಾಕ್ತಾಯಿದ್ದೀನಿ. ನನಗೆ ಆ್ಯಕ್ಚುಲಿ ಲೆಮನ್ ಟೀ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ಪುದೀನ ಸೊಪ್ಪು, ಶುಂಠಿ, ಹಾಗೆ ಸ್ವಲ್ಪ ಟೀ ಪುಡಿ ಜಾಸ್ತಿ ಹಾಕಬಾರ್ದು. ಹಾಗೆ ಲಾಸ್ಟಲ್ಲಿ ಸ್ಟವ್ ಆಫ್ ಮಾಡಿದ್ಮೇಲೆ ಲೆಮನ್ ಹಾಕ್ಕೊಳ್ಬೇಕು, ಆಮೇಲೆ ಶುಗರು. ಸೊ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಹಾಗೇ ಇರುತ್ತೆ. ಮತ್ತು ಯಾವಾಗಲೂ ನಮಗೆ ಟೀನ ಕುಡಿದ್ರೆ ಅಷ್ಟು ಒಳ್ಳೆಯದಲ್ಲ, ಗ್ಯಾಸ್ಟ್ರಿಕ್ ಎಲ್ಲ ಆಗುತ್ತೆ ಜಾಸ್ತಿ ಅಂತ ಹೇಳ್ಬಿಟ್ಟು. ನಿಮಗೆ ಗೊತ್ತು ನಮ್ಮ ಮನೆ ಸ್ವಲ್ಪ ಜಾಸ್ತಿ ಟೀ ಅವಾಗವಾಗ ಮಾಡ್ತಾ ಇರ್ತೀನಿ ಅಂತ ಹೇಳಿ. ಹಾಗೆ ಫ್ರೆಂಡ್ಸ್, ಏನಂತ ಹೇಳಿದ್ರೆ ಸಾಂಬಾರು ಮಾಡಾಯಿತು, ಟಿಫನ್ ಕೂಡ ಆಯಿತು. ಮಧ್ಯಾಹ್ನ ಏನಿದ್ರು ರೈಸ್ ಮಾಡಿ ಮುದ್ದೆ ಮಾಡ್ಕೊಳ್ಳೋದು, ಜೊತೆಗೆ ಇವಾಗ ಸ್ವಲ್ಪ ಲೆಮನ್ ಟೀ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ.
ಹಾಗೆ ಚಿಂಟುಗೂ ಇವಾಗ ಕಾಲೇಜ್ ರಜಾ ಇದೆ, ಸೊ ಅವಳು ಕೂಡ ಮನೆಯಲ್ಲೇ ಇದ್ದಾಳೆ. ಏನಂತ ಹೇಳಿದ್ರೆ ಅವಳು ಏನು ನೆಕ್ಸ್ಟ್ ಇಯರ್ಗೆಲ್ಲ ಈಗಲೇ ಪ್ರಿಪೇರ್ ಆಗಬೇಕು ಅಂತ ಹೇಳ್ಬಿಟ್ಟು ಅದು ಇದು ಏನೋ ಪ್ಲ್ಯಾನ್ ಮಾಡ್ತಾಯಿದ್ಲು ಓದ್ಕೊಳ್ಳೋದಕ್ಕೆ. ಓದ್ಕೊಳ್ತಾ ಇದ್ಲು ಅವಳು ರೂಮಲ್ಲಿ. ಸೊ ಅವಳಿಗೂ ಟಿಫನ್ ಮಾಡ್ಕೊಬಿಡಪ್ಪ ಅಂತ ಅವಳು ಕರೆದ್ರೆ ಇನ್ನೂ ಟಿಫನ್ ಮಾಡ್ಲಿಕ್ಕೆ ಬಂದಿರಲಿಲ್ಲ. ನಾನು ಅವಳನ್ನು ಕರಿತಾನೆ ಇದ್ದೆ, ಬಾ ಚಿಂಟು ಟಿಫನ್ ಮಾಡ್ಕೊ ಮೊದಲು ಅಂತ ಹೇಳಿಬಿಟ್ಟು. ಸೊ ಅವಳೊಬ್ಳಿಗೆ ಇನ್ನೂ ಟಿಫನ್ ಹಾಕ್ಕೊಡ್ಬೇಕು, ಏನೋ ಬರಿತಾ ಇದ್ಲು ಅವಳು. ಬಂದೆ ಮಮ್ಮಿ, ಒಂದು ಹಾಫ್ ಆನ್ ಅವರ್ ಬಂದೆ ಅಂತ ಹೇಳ್ತಾ. ಸೊ ನಾವು ಇವಾಗ ನಾನು ಹಸ್ಬೆಂಡ್ ಹೇಳ್ದಾಗ ಟೀ ಕುಡಿದ್ಬಿಟ್ಟು ನಾನು ಅವಳಿಗೆ ಟಿಫನ್ ಕೂಡ ಹಾಕ್ಕೊಡ್ಬೇಕು. ನೋಡ್ತಾ ಇರ್ಬೋದು, ನಾನು ಸ್ಟವ್ ಆಫ್ ಮಾಡಿಬಿಟ್ಟು ಲೆಮನ್ ಟೀಗೆ ನಿಂಬೆಹಣ್ಣನ್ನ ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಅಷ್ಟೇ, ಲೆಮನ್ನ ನಾವು ಜಾಸ್ತಿ ಹಿಂಡ್ಕೋಬಾರ್ದು. ಒಂದು 2 ಕಪ್ಪಿಗೆ ಒಂದು ಅರ್ಧದಲ್ಲಿ ಸ್ವಲ್ಪ ಹಾಕೋಬೇಕು, ಇಲ್ಲಾಂದರೆ ತೀರಾ ಹುಳಿ ಹುಳಿ ಆದರೆ ಟೇಸ್ಟ್ ಚೆನ್ನಾಗಿರಲ್ಲ. ಸ್ವಲ್ಪ ಹಾಕ್ಕೊಂಡ್ರೆ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇನ್ನು ನನಗೆ ನೆಕ್ಸ್ಟ್ ಕೆಲಸಗಳೇನಂತ ಹೇಳಿದರೆ ಸ್ವಲ್ಪ ಮನೆ ಕಸ ಎಲ್ಲ ಗುಡಿಸ್ಬೇಕು. ಅಡುಗೆ ಮನೆ ಕೆಲಸ ಆಲ್ಮೋಸ್ಟ್ ಮುಗಿಸಿದ್ದೀನಿ ನಾನು. ಇನ್ನು ಮನೆ ಕಸ ಎಲ್ಲ ಗುಡಿಸಿ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಮಧ್ಯಾಹ್ನದ್ದು ಅವರಿಗೆ ಬಾಕ್ಸ್ ಕಟ್ಟಬೇಕು ಅಂತ ಹೇಳಿದಲ್ವ, ಆ ಕೆಲಸಗಳೆಲ್ಲ ಮಾಡ್ಕೊಳ್ಬೇಕು.
ಈಗ ಲೆಮನ್ ಟೀ ರೆಡಿ ಆಯಿತು. ನಾನು ಶುಗರ್ ಆ್ಯಕ್ಚುಲಿ ಒಳಗಡೆ ಹಾಕಿರಲಿಲ್ಲ, ಗ್ಲಾಸಿಗೆ ಹಾಕಿದೆ. ಸೊ ಹಾಗಾಗಿ ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ, ನೀಟಾಗಿ ಮೆಲ್ಟ್ ಆಗಲಿ ಅಂತ ಅಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್, ನಾನು ಹೇಳ್ದಾಗೆ ಏನಂತ ಹೇಳಿದ್ರೆ ಅಡುಗೆ ಮನೆ ಕೆಲಸ ಏನೋ ಮುಗೀತು. ನಾನು ಇನ್ನೂ ಹಾಲಲ್ಲಿ ಇನ್ನೂ ಕೆಲಸಗಳಿದೆ, ಅದನ್ನೆಲ್ಲ ಮನೆ ಕಸ ಎಲ್ಲ ಗುಡಿಸಿ ಎಲ್ಲ ಕ್ಲೀನ್ ಮಾಡಾಗಿಲ್ಲ ಅಂತ ಹೇಳಿದೆ ನಿಮಗೆ. ಸೊ ಇವಾಗ ನಾನು ಟೀ ಎಲ್ಲ ಕುಡ್ದಾದ್ಮೇಲೆ ಇವಾಗ ಮನೆ ಕಸ ಎಲ್ಲ ನೀಟಾಗಿ ಗುಡಿಸ್ಕೊಂಡು ಬರೋಣ, ಒಂದು ಕಡೆಯಿಂದ ಮನೆ ಕ್ಲೀನ್ ಮಾಡ್ಕೊಂಡು ಬರೋಣ, ಗುಡಿಸಿ ಒರೆಸಿ ಅಂತ ಅಂದ್ಬಿಟ್ಟು ಇವಾಗ ಸೋಫಾ ಕವರ್ ಅದೆಲ್ಲ ಒದ್ರುಕೊಳ್ತಾ ಇದ್ದೀನಿ, ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಹಾಗೆ ಸ್ವಲ್ಪ ಬಟ್ಟೆಗಳು ಇತ್ತು, ಅದನ್ನು ಕೂಡ ಮಡಚಿ ಇಟ್ಕೊಳ್ಬೇಕು. ಸೊ ನೈಟ್ ನಾನು ಸೋಫಾ ಚೇರ್ ಮೇಲೆ ಹಾಗೆ ಹಾಕಿದ್ದೆ, ಎತ್ಬಿಟ್ಟು ಮಡಚಿರಲಿಲ್ಲ ಬಟ್ಟೆಗಳನ್ನು. ಸೊ ಹಾಗಾಗಿ ಅದನ್ನು ಕೂಡ ಮಡಚಿ ಎತ್ತಿಟ್ಕೊಳ್ಳೋಣ ಸ್ವಲ್ಪ ಬಟ್ಟೆಗಳು ಅಂತ ಹೇಳಿಬಿಟ್ಟು ಅದು ಕೂಡ ಮಡಚ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಮಾರ್ನಿಂಗ್ ಏನಂತ ಹೇಳಿದರೆ ನಾವು ಒಂದು ಪ್ಲ್ಯಾನ್ ಮಾಡಿದರೆ ಆ ಟೈಮ್ ಪ್ರಕಾರ ನಮ್ಮ ಕೆಲಸ ಮುಗಿಯುತ್ತೆ ಅಂತಲೇ ಹೇಳ್ಬೋದು. ಇಲ್ಲ ಅಂತ ಹೇಳಿದರೆ ಎಲ್ಲ ಒಂದು ಟೈಮ್ ನಾವು ಯೂಶ್ವಲಿ ಮಾಡೋದಕ್ಕಿಂತ ಸ್ವಲ್ಪ ಜಾಸ್ತಿನೇ ತೊಗೊಳುತ್ತೆ. ಏನೇ ಒಂದು ಕೆಲಸ ಮಾಡಬೇಕಂತ ಹೇಳಿದ್ರೆ ಒಂದು ಟೈಮಿಂಗ್ಸ್ ಇಟ್ಕೊಂಡು ಮಾಡಿದರೆ ನಮಗೆ ಬೇಗನೆ ನಾವು ರೀಚ್ ಮಾಡ್ತೀವಿ. ಅದರಲ್ಲೂ ಈ ಸೆಕೆಯಲ್ಲಿ ನಾನು ಹೇಳ್ದಾಗೆ ಫ್ರೆಂಡ್ಸ್, ತುಂಬ ಹೊತ್ತು ಕೆಲಸ ಮಾಡಲಿಕ್ಕೆ ಅಂದರೆ ಮಧ್ಯಾಹ್ನದವರೆಗೂ ಆಗೋದೇ ಇಲ್ಲ. ಬಿಸಿಲು ಆಗ್ತಿದ್ದಂಗೆ ಹೆಂಗೆ ಅನಿಸ್ತಿರುತ್ತೆ ಅಂದರೆ ಸ್ವಲ್ಪ ಫ್ಯಾನ್ ಹಾಕ್ಕೊಂಡು ಆರಾಮ್ಸೆ ಸ್ವಲ್ಪ ರಿಲ್ಯಾಕ್ಸ್ ಆಗೋಣ ಅಂತ ಹೇಳ್ಬಿಟ್ಟು. ಇಲ್ಲಾಂದರೆ ಸೆಕೆ ಆಗ್ತಾಯಿದ್ರೆ ನಮಗೆ ಕೆಲಸ ಮಾಡೋದಕ್ಕೂ ಒಂಥರ ಇರಿಟೇಷನ್ ಅಂತ ಅನ್ನಿಸ್ತಿರುತ್ತೆ. ಹಾಗೆ ಫ್ರೆಂಡ್ಸ್, ಏನಂತ ಹೇಳಿದರೆ ಜೀವಿತ ಎಕ್ಸಾಮ್ ಇದೆ ಅಂತ ಅಂದ್ಬಿಟ್ಟು ಕೆಲವು ಬುಕ್ಸ್ಗಳನ್ನೆಲ್ಲ ಮನೇಲೇ ಇಟ್ಟು ಹೋಗಿದ್ದ, ಹಾಗೆ ಟಿಪಾಯ್ ಮೇಲೆ ಜೋಡಿಸ್ಬಿಟ್ಟು. ಸೊ ನಾನು ಇದು ಯಾವುದಿದು ಕ್ವಶನ್ ಪೇಪರ್ಸ್ ಎಲ್ಲ ಇದೆಯಲ್ಲ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೆ ನಾನು. ಸೊ ಅದನ್ನು ಎತ್ತಿಡೋಣ, ಇದು ಚಿಂಟುದ ಜೀವಿತದ ಅಂತ ಹೇಳಿಬಿಟ್ಟು.
ಹಾಗೆ ಫ್ರೆಂಡ್ಸ್, ನಿನ್ನೆ ನಂಜನಗೂಡಿಗೆ ಹೋಗಿದ್ವಲ್ಲ, ಸೊ ಅಲ್ಲಿ ಬೇಲ್ದಂಡು ತೊಗೊಂಡು ಬಂದಿದ್ವಿ. ಗಮ್ ಅಂತಿದೆ, ಹಣ್ಣಾಗಿದೆಯೋ ಇದೇನದು ಕೆಚ್ಬಿಟ್ಟು ನೋಡಬೇಕು ಹೇಗಿದೆ ಒಳಗಡೆ ಅಂತ ಹೇಳ್ಬಿಟ್ಟು. ಒಳ್ಳೆ ಸ್ಮೆಲ್ ಬರ್ತಾ ಇದೆ. ಈ ಬೇಲ್ದಂಡೆಲ್ಲ ನೋಡ್ತಾ ಇದ್ರೆ ನಮಗೆ ನಮ್ಮದು ಚೈಲ್ಡ್ಹುಡ್ ಡೇಸ್ ನೆನಪು ಬರುತ್ತೆ. ಅವಾಗೆಲ್ಲ ಸ್ಕೂಲ್ ಹತ್ರ ಎಲ್ಲ ತೊಗೊಂಡು ತಿಂತಾ ಇದ್ವಿ. ಫುಲ್ ಘಮ ಘಮ ಅಂತಿದೆ, ಒಂದ್ಸತ ಒಡೆದು ನೋಡ್ತೀನಿ. ಹಣ್ಣಾಗಿದೆ ಅಲ್ವಾ, ಒಡೆದ ತಕ್ಷಣ ಓಪನ್ ಆಗ್ತಾ ಇದೆ. ನೋಡಿ ಹೇಗಿದೆ. ಇದಕ್ಕೆ ಸಕ್ಕರೆ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಅವಾಗೆಲ್ಲ ಹಾಗೆ ಮಾಡ್ತಾ ಇದ್ದಿದ್ದು.
ಎಷ್ಟು ಹಣ್ಣಾಗಿದೆ ನೋಡಿ ಕಲರು, ಸ್ಮೆಲ್ ಅದಕ್ಕೆ ತುಂಬಾ ಚೆನ್ನಾಗಿ ಬರ್ತಾಯಿತ್ತು. ಇವಾಗ ಅದನ್ನು ಒಂದು ಬಟ್ಲಲ್ಲಿ ಹಾಕಿ ಅದಕ್ಕೆ ಸಕ್ಕರೆ ಹಾಕೊಂಡು ತಿಂದರೆ ಸೂಪರಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ಬೇಲದ ಕಾಯ್ದು ಚಟ್ನಿ ಪುಡಿ ಎಲ್ಲ ಮಾಡ್ತಾಯಿದ್ರು. ಈ ಸೀಸನ್ ಬೇಲದ ಕಾಯಿ ಸಿಗೋ ಸೀಸನಲ್ಲಿ ಕಾಯಿನ ತೆಗೆದುಕೊಂಡು ಅದನ್ನು ತುರಿದು ಉಪ್ಪಿನಕಾಯಿ ಥರ ಚಟ್ನಿ ಥರ ಮಾಡೋರು. ಸ್ಕೂಲ್ ಹತ್ರ ಅದೆಲ್ಲ ತಗೊಳ್ತಾ ಇದ್ವಿ, ತುಂಬ ನೆನಪಾಗುತ್ತೆ. ಈಗ ನೋಡಿ ಹಾಕಿದ್ದೀನಿ ಬಟ್ಲಲ್ಲಿ, ಇದಕ್ಕೆ ಸಕ್ಕರೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಖಾಲಿ ಆಗಿತ್ತು ಸಕ್ಕರೆ. ನಾನು ಏನಂತ ಹೇಳಿದ್ರೆ ಶುಗರ್ ಸ್ವಲ್ಪ ಖಾಲಿ ಆಗಿತ್ತು, ಹಾಗಾಗಿ ಬೆಲ್ಲದ ಪುಡಿ, ಆರ್ಗ್ಯಾನಿಕ್ ಬೆಲ್ಲದ ಪುಡಿ ಏನು ತೊಗೊಂಡಿದ್ದೆ ಅದನ್ನು ಕೂಡ ಶೇರ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ಬೆಲ್ಲದ ಪುಡಿ ಎರಡನ್ನೂ ಮಿಕ್ಸ್ ಮಾಡೋಣ ಅಂತ.
ಹಾಗೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಹಣ್ಣಾಗಿತ್ತಲ್ಲ, ಹಾಗಾಗಿ ಅಷ್ಟು ಹುಳಿ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ಅದ್ರ ಜೊತೆಗೆ ಸಕ್ಕರೆ ಹಾಗೆ ಸ್ವಲ್ಪ ಬೆಲ್ಲ ಕೂಡ ಸೇರಿಸಿದ್ನಲ್ಲ, ಅದು ಟೇಸ್ಟ್ ಇನ್ನೂ ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ರಮ್ಯಂಗೆ ಕಾಲ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಕಾಲ್ ಮಾಡ್ತಾಯಿದ್ದೀನಿ. ಸ್ಪೀಕರ್ ಆನ್ ಮಾಡಿಬಿಟ್ಟು ಏನು ಮಾಡ್ತಿದ್ದಾಳೆ ಕೇಳೋಣ, ಫ್ರೀ ಇದ್ದೆ ಅಂತ ಹೇಳಿಬಿಟ್ಟು. ಸೊ ಇವಾಗ ಕಾಲ್ ಹೋಗ್ತಾ ಇದೆ. ನನಗಂತೂ ಬೇಲ್ದಣ್ಣು ಸಿಕ್ಕಿ ತುಂಬಾ ಖುಷಿ ಆಯಿತು. ಏನಂದರೆ ತುಂಬ ದಿನ ಆಗೋಗಿತ್ತು ಇದು ತೊಗೊಂಡು, ಬಟ್ ಇದು ಹೆಲ್ತಿಗೂ ತುಂಬ ಒಳ್ಳೆಯದಂತ ಹೇಳ್ಬೋದು ಬೇಲ್ದಣ್ಣು. ಸೊ ತುಂಬ ಟೇಸ್ಟ್ ಕೊಡ್ತಾಯಿತ್ತು. ನಾನು ಒಂದು ಹಣ್ಣು ಒಬ್ಬಳೇ ತಿಂದಿದ್ದೀನಿ, ಅಷ್ಟು ಚೆನ್ನಾಗಿತ್ತು. ಹಾಗೆ ರಮ್ಯಂಗೆ ಕಾಲ್ ಮಾಡಿದ್ದೆ, ಅವಳ ಜೊತೆ ಮಾತಾಡ್ತಾ ಇದ್ದೆ ಏನು ಎತ್ತ ಅಂತ ಹೇಳ್ಬಿಟ್ಟು. ಸೊ ಅವಳು ಏನೋ ಟಿಫನ್ ಎಲ್ಲ ಆಯಿತು, ತಿಂಡಿ ಎಲ್ಲ ತಿಂದ್ಬಿಟ್ಟು ಅಥರ್ವನ್ನ ಸ್ಕೂಲ್ಗೆಲ್ಲ ಕಳಿಸ್ಬಿಟ್ಟು ಏನೋ ಬೇರೆ ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ಲು. ಸೊ ನಾನು ಅವಳ ಜೊತೆ ಮಾತಾಡಿಬಿಟ್ಟು ಹಾಗೆ ಅದನ್ನು ತಿನ್ನೋ ಬೇಲ್ದಣ್ಣನ್ನು ಕಂಪ್ಲೀಟಾಗಿ ಮುಗಿಸ್ದೆ.
ಹಾಗೆ ಫ್ರೆಂಡ್ಸ್, ಈಗ ತಾನೇ ನಾನು ಸ್ವಲ್ಪ ಹೊತ್ತೆಲ್ಲ ಕೂತ್ಬಿಟ್ಟೆ. ಏನಂತ ಅಂದರೆ, ಇನ್ನು ಮಧ್ಯಾಹ್ನ ಆಲ್ರೆಡಿ ಸಾಂಬಾರು ಮಾಡಿಟ್ಟಿದ್ದೆ, ಹಾಗಾಗಿ ಇನ್ನು ಪಲ್ಯ ಕೂಡ ಮಾಡಿದ್ದೆ ನಾನು ಬೆಳಿಗ್ಗೆನೆ. ಸೊ ಇವಾಗ ಏನಂತ ಹೇಳಿದ್ರೆ, ಸ್ವಲ್ಪ ಬಿಸಿ ಮಾಡ್ತಾ ಇದ್ದೀನಿ. ಬಾಕ್ಸ್ ಕಟ್ಟಬೇಕಲ್ವ, ಸ್ವಲ್ಪ ಏನಲ್ಲ, ಇವಾಗ ಬೇಸಿಗೆ ಆಗಿರೋದ್ರಿಂದ ಯಾವುದೇ ಪದಾರ್ಥ ಬೇಗ ನಾವು ಅದನ್ನು ಬಿಸಿ ಮಾಡಿಲ್ಲ ಅಂದರೆ ಸಂಜೆ ಅಷ್ಟರಲ್ಲಿ ಹುಳಿ ಬಂದ್ಬಿಡುತ್ತೆ. ಬಾಕ್ಸಿಗೆ ಕಟ್ಟಬೇಕಲ್ಲ ಅಂತ ಹೇಳಿಬಿಟ್ಟು ಇನ್ನೊಂದು ಸಲ ಅದನ್ನು ಬಿಸಿ ಮಾಡ್ತಾಯಿದ್ದೀನಿ. ಫುಲ್ಲು ಬಾಯ್ಲ್ ಆಗಲಿ ಇನ್ನೊಂದು ಸಲ ಅಂತ ಹೇಳಿಬಿಟ್ಟು. ಅದಾದಮೇಲೆ ಸ್ವಲ್ಪ ರೊಟ್ಟಿ ಹಾಕ್ಬಿಟ್ಟು ರೊಟ್ಟಿ ಮತ್ತು ಪಲ್ಯ ತೊಗೊಂಡು ಹೋಗ್ತಿದ್ದಾರೆ. ಸೊ ಅದನ್ನು ಬಾಕ್ಸ್ ಕಟ್ಟಬೇಕು. ಇವಾಗ ಏನಂತಂದರೆ ರೈಸು ಆಗಿದೆ, ಸಾಂಬಾರು ರೆಡಿ ಇದೆ. ಸೊ ಸಾಂಬಾರು ಮತ್ತು ರೈಸಿಗೆ ಊಟ ಮಾಡಿಬಿಟ್ಟು ಲಂಚ್ಗೆ ಏನಂದರೆ ಸಾರಿ ಡಿನ್ನರ್ಗೆ ನೈಟ್ ಊಟಕ್ಕೆ ಹಾಗಲಕಾಯಿ ಪಲ್ಯ ಹಾಗೆ ರೊಟ್ಟಿ ತೊಗೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ಸಖತ್ ಇಷ್ಟ ಅದು. ನನಗೂ ಆ್ಯಕ್ಚುಲಿ ಹಾಗಲಕಾಯಿ ಅಂದರೆ ಸಖತ್ ಇಷ್ಟ. ಕೆಲವ್ರಿಗೆ ಇಷ್ಟ ಆಗಲ್ಲ ಅದು ಯೂಶ್ವಲಿ, ಏನಕ್ಕಂತ ಹೇಳಿದ್ರೆ ಕಹಿ ಇರುತ್ತೆ ಅಂತ. ಬಟ್ ನನಗೇನಂತ ಗೊತ್ತಿಲ್ಲ, ಅದರಲ್ಲೂ ಅಕ್ಕಿ ರೊಟ್ಟಿ ಜೊತೆಗೆ ಹಾಗಲಕಾಯಿ ಪಲ್ಯ ಅಂತ ಅಂದರೆ ನನಗೆ ಸಖತ್ ಇಷ್ಟ ಆಗುತ್ತೆ. ಕೆಲವ್ರು ಅದು ಕಹಿ ಇದೆ ಅನ್ನೋ ಒಂದು ಕಾರಣಕ್ಕೆ ಯಾರಿಗಷ್ಟೊಂದು ಇಷ್ಟ ಆಗಲ್ಲ. ನನ್ನ ಮಗಳು ಹಂಗೆ ಅಂತಿರ್ತಾಳೆ, ಅದು ಹೆಂಗೆ ತಿಂತೀಯ ಮಮ್ಮಿ, ಅದೆಷ್ಟು ಇಷ್ಟಪಡ್ತೀಯ ನೀನು ಅಂತ ಹೇಳ್ಬಿಟ್ಟು. ಅವಳಿಗೆ ಇಷ್ಟ ಇಲ್ಲ, ಅವ್ರು ತಿನ್ನಲ್ಲ, ಅಕ್ಕ ತಮ್ಮ ಇಬ್ಬರೂ ತಿನ್ನಲ್ಲ ಕಹಿ ಇದೆ ಅಂತ ಅಂದ್ಬಿಟ್ಟು. ಬಟ್ ನಾನು ಅವಾಗವಾಗ ಮಾಡ್ತಾ ಇರ್ತೀನಿ, ನನಗೆ ಇಷ್ಟ ಆಗುತ್ತೆ ತುಂಬ.
ಹಾಗೆ ಫ್ರೆಂಡ್ಸ್, ರೊಟ್ಟಿ ಕೂಡ ಹಾಕ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.